ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಮಾವಿನಕಾಯಿ ಸೀಕರ್ಣಿ ಮಾಡಿ ತೋರ್ಸದೇನಿ. ಈಗ ಮಾವಿನಕಾಯಿ ಸೀಸನ್ ಐತಿ, ಇದನ್ನ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಇದನ್ನ ಉತ್ತರ ಕರ್ನಾಟಕ ಕಡೆ ಎಲ್ಲ ಭಾಳ ಮಾಡ್ಕೋತಾರು. ಇದನ್ನ ಚಪಾತಿ ಹೋಳ್ಗಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀವಿ. ಸೀಕರ್ಣಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಮಾವಿನ ಹಣ್ಣ್ ಬೇಕು. ನಾ ಇಲ್ಲಿ ಎರಡ ಆಪೂಸ್ ತಗೊಂಡೇನು, ಒಂದ್ ಬಾದಾಮಿ ತಗೊಂಡೇನು. ನೀವು ಯಾವ್ದು ಮಾವಿನ ಹಣ್ಣ್ ತಗೊಂಡ ಮಾಡ್ಕೋಬಹುದು. ಒಂದೆರಡ ಏಲಕ್ಕಿ, ಬೆಲ್ಲ, ಒಂದ್ ಸ್ವಲ್ಪ ಉಪ್ಪ. ಮಾವಿನ ಹಣ್ಣ ಚಲೋದಂಗ್ ತೊಳೆದ್ ಇಟ್ಕೊಂಡೆ ನಾನ. ಇದನ್ ಮುಂದಿಂದ ಕಟ್ ಮಾಡಿ ತಕ್ಕೋಬೇಕು. ಕಟ್ ಮಾಡಿ ತಕೊಂಡ ಒಂದ್ ಸ್ವಲ್ಪ ಈ ತರ ಮಾಡ್ರಿ. ಇದನ್ ಮಾಡಿ ಹಿಂಗ್ ಹಿಂಡ್ಬೇಕು. ಪೂರಾ ಹತ್ರ ರಸ ಎಲ್ಲ ಹೊರಗ್ ಬರೋ ತಕ ಹಿಂಡ್ಬೇಕು. ಇದ್ ನೋಡ್ರಿ, ಇದನ್ನ ನಾ ಎಲ್ಲಾ ಹಿಂಡ್ಕೊಂಡೆ ಹಿಂಗ. ಇದ ಒಳಗ ಇನ್ನೊಂದ್ ಸ್ವಲ್ಪ ಉಳ್ದಿರ್ತೈತಿ. ನೀವ ಗಟ್ಟಿ ಬೇಕ್ ನಿಮಗಂದ್ರ ಹಂಗ ಸ್ಪೂನ್ಲೆ ತಕ್ಕೋಬಹುದು, ಇಲ್ಲಂದ್ರ ಒಂದ್ ಸ್ವಲ್ಪ ಇದ್ರಾಗ ನೀರ್ ಹಾಕಿ ತಕ್ಕೋಬಹುದು. ಈ ತರ ಮಾಡಿ ಮತ್ತೊಮ್ಮೆಲ್ಲ ಹಿಂಡ್ಕೋಬೇಕ್ ಹಿಂಗ. ಇದನ್ನ ಇದ್ರಾಗ ಹಾಕೋಬೇಕು. ಈಗ ಇದ್ನು ಹಿಂಡ್ಕೋತೇನೆ ನಾನ. ಈಗ ಇದನ್ನ ಹಿಂಡ್ಕೊಂಡ್ ನಾನು. ನಿಮಗ ನೀರ್ ಹಾಕೊಳ್ಳೋದ್ ಬೇಡ ಅಂದ್ರ ಇಟ್ ಹಿಂಡ್ಕೊಂಡ್ ಬಳಕ ಈ ಸ್ಪೂನ್ ಇರ್ತದಲ್ಲ, ಸ್ಪೂನ್ಲೆ ಇದನ್ನ ಹಿಂಗ್ ತಕ್ಕೋಬಹುದು. ಎಲ್ಲಾ ಕ್ಲೀನ್ ಆಗಿ ಬರ್ತೈತಿ ಅದ ಸ್ಪೂನ್ಲೆ ತಕ್ಕೊಂಡ್ರ. ಈ ತರ ಮಾಡ್ಕೊಂಡ್ರ ಗಟ್ಟಿಯಾಗಿ ಆಗ್ತೈತಿ. ಈಗ ಈ ತರ ಏನು ಗೊಟ್ಟ ಇರ್ತಾವಲ್ಲ, ಇದನ್ನ ಹಿಂಗ್ ಹಿಚ್ಕೋಬೇಕು. ಇದನ್ನು ನೀವು ಬೇಕಂದ್ರ ಒಂದ್ ಸ್ವಲ್ಪ ನೀರ್ ಹಾಕಿ ಇದನ್ನ ಹಿಂಡ್ಕೊಂಡ ಮತ್ತ ಈ ತರ ಕೂಡ್ಸ್ಕೋಬಹುದು. ಈಗ ಗೊಟ್ಟಾಗ ತಕೊಂಡೆನಲ್ಲ, ಇದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಹಿಂಡಿ ಹಾಕ್ತೇನೆ ನಾನ. ಇದನ್ನ ಇದ್ರಾಗ ಮಿಕ್ಸ್ ಮಾಡ್ಕೋಬೇಕು.
ಇದನ್ನು ಮಾವಿನಕಾಯಿನ ಹಿಂಡ್ಕೋತೇನೆ ನಾನ. ನಾನು ಮೂರು ಮಾವಿನ ಹಣ್ಣ ಹಿಂಡ್ಕೊಂಡ್ಯಾನು. ಈಗ ಇದ್ರಾಗ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನ ನಿಮಗೆ ಎಷ್ಟ್ ಬೇಕು ನೋಡಿ ಹಾಕೋರಿ. ಬೇಕಂದ್ರ ನೀವು ಸಕ್ಕರೆ ಹಾಕಿ ಬಿ ಮಾಡ್ಕೋಬಹುದು. ಬೆಲ್ಲ ಕ್ಲೀನ್ ಆಗಿತ್ತಂದ್ರ ಹಂಗ ಸಣ್ಣ ಜಜ್ಜಿ ಹಾಕೋಬಹುದು. ಏನ್ರ ಒಂದ್ ಸ್ವಲ್ಪ ಕಸರ ಅದು ಐತಂದ್ರ ನೀವ್ ಅದನ್ನ ಕಾಶ್ ಕಶಿಂದ ಸೋಶ್ ಹಾಕೋಬಹುದು. ಏಲಕ್ಕಿ ಪೌಡ್ರ ಏಲಕ್ಕಿ ಪೌಡರ್ ಹಾಕಿದ್ರಿಂದ ಅದ್ರ ಸ್ಮೆಲ್ ಚಲೋ ಬರ್ತೈತಿ. ಒಂದ್ ಸ್ವಲ್ಪ ಉಪ್ಪ, ಹೆಚ್ಚ ಬೇಡ, ಒಂದ್ ಸ್ವಲ್ಪ ಹಾಕೋರಿ. ಯಾವ್ದೇ ಸ್ವೀಟ್ ಮಾಡಿದ್ರನು ಒಂದ್ ಸ್ವಲ್ಪ ಉಪ್ಪು ಹಾಕಿದ್ರ ಅದ್ರ ಟೇಸ್ಟ್ ಹೆಚ್ಚ ಆಗ್ತೈತಿ. ಇದನ್ನೆಲ್ಲ ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ಕೋಬೇಕು. ಇದೀಗ ಮಿಕ್ಸ್ ಆಗೈತಿ ಎಲ್ಲ ಚಲೋದಂಗ. ಇದು ರೆಡಿ ಆಗೈತಿ. ತಕ್ಕೋತೇನ ಒಂದ್ ಬೌಲ್ದಾಗ. ನೋಡಿದ್ರಲ್ಲ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾವಿನಕಾಯಿ ಶೇಖರಣೆ ಹೇಗ್ ಮಾಡ್ಕೊಳ್ಳೋದಂತ. ಇದನ್ನ ಚಪಾತಿ ಹೋಳ್ಗೆ ಜೊತೆ ತಿನ್ಬಹುದು. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.